ವಿಶ್ವವಿಖ್ಯಾತ ನಾಡ ಹಬ್ಬ ದಸರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಸಾಂಸ್ಕೃತಿಕ ನಗರಿ ಮೈಸೂರಿನ ತುಂಬೆಲ್ಲ ಸಡಗರ ಸಂಭ್ರಮ ಮನೆ ಮಾಡಿದೆ. ಅರಮನೆ ಮೈದಾನದ ಆವರಣದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಗಳು ನಡೆದವು. ದಸರಾ ಮಹೋತ್ಸವದ ಆಕರ್ಷಣೆಗಳಲ್ಲಿ ಪ್ರಮುಖವಾಗಿರುವ ಖಾಸಗಿ ದರ್ಬಾರ್ ಅರಮನೆ ಅಂಬಾವಿಲಾಸದಲ್ಲಿ ಆರಂಭಗೊಂಡಿತ್ತು. ಸಂಸದರೂ ಆಗಿರುವ ರಾಜ ಮನೆತನದವರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ರಾಜ ಪೋಷಾಕಿನೊಂದಿಗೆ ಕಂಕಣ ತೊಟ್ಟು ರತ್ನ ಖಚಿತ ಸಿಂಹಾಸನಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಖಾಸಗಿ ದರ್ಬಾರ್ ನಡೆಸಿದರು. ರಾಜಮಾತೆ ಪ್ರಮೋದಾದೇವಿ ಒಡೆಯರ್, ರಾಜಮನೆತನದ ಕುಟುಂಬದ ಸದಸ್ಯರು ಹಾಗೂ ರಾಜಪುರೋಹಿತರು ಸೇರಿದಂತೆ ಅನೇಕರು ಖಾಸಗಿ ದರ್ಬಾರಿನಲ್ಲಿ ಪಾಲ್ಗೊಂಡಿದ್ದರು. ಗತಕಾಲದ ವೈಭವವನ್ನು ಖಾಸಗಿ ದರ್ಬಾರ್ ಮೆಲುಕು ಹಾಕುವಂತೆ ಮಾಡಿತು. ಶಾಸ್ತ್ರೋಕ್ತವಾಗಿ ಹಲವು ಪೂಜೆ ಹಾಗೂ ಧಾರ್ಮಿಕ ವಿಧಾನಗಳು ನಡೆದವು.